Hi friends, good morning, welcome back to kanasu vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಸ್ಯಾಟರ್ಡೇ, ಇದು ಸ್ಯಾಟರ್ಡೇ ಲಾಗ್ ಆಗಿರುತ್ತೆ. ಸೊ ಸ್ಯಾಟರ್ಡೇ ಅಂದರೆ ಏನಪ್ಪ ಸ್ಪೆಷಲ್ ಅಂತ ಅನ್ಕೋಬೋದು. ಸ್ಯಾಟರ್ಡೇ ವೀಕೆಂಡ್ ಅಂತ ಅಂದರೆ ಎಲ್ಲಿಗಾದರೂ ಹೋಗೋ ಪ್ಲ್ಯಾನ್ ಇದ್ದೇ ಇರುತ್ತೆ. ಸೊ ಇವತ್ತು ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಮಂತ್ರಾಲಯ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಟೋಟಲ್ ಎಲ್ಲ ಒಂದು 5 ಫ್ಯಾಮ್ಲಿ ಹೋಗಬೇಕಿತ್ತು. ಆಲ್ರೆಡಿ ನಾವು 1 ಮಂತ್ ಮುಂಚೆನೇ ನಾವು ಟ್ರೈನ್ ಟಿಕೆಟ್ ಎಲ್ಲ ಬುಕ್ ಮಾಡಿದ್ವಿ. ಒಂಥರ ಸ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಒಂದು ಫ್ಯಾಮಿಲಿ ಬರ್ತಾ ಇಲ್ಲ, ಜಸ್ಟ್ 4 ಫ್ಯಾಮಿಲೀಸ್ ಅಷ್ಟೇ ಹೋಗ್ತಾ ಇರೋದು. ಒಂದು ಫ್ಯಾಮಿಲಿ ಏನಕ್ಕೆ ಬರ್ತಾ ಇಲ್ಲ ಅಂದರೆ ಏನೋ ಅವ್ರ ಕಡೆ ರಿಲೇಟಿವ್ ಯಾರೋ ಡೆತ್ ಆದ್ರಂತೆ. ಸೊ ಹಾಗಾಗಿ ಅವರು ಬರ್ತಾ ಇಲ್ಲ. ನಿಜವಾಗ್ಲೂ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀವಿ. ಯಾಕಂದರೆ ಎಷ್ಟು 1 ಮಂತ್ ಮುಂಚೆನೇ ಟಿಕೆಟ್ ಬುಕ್ ಮಾಡಿದ್ದಲ್ವ, ಅವಾಗಿಂದ ಈಗಿನ ತನಕ ಏನು ಹಾಕ್ಕೊಳ್ಳೋದು, ಏನು ಸ್ಯಾರಿ ಉಡೋದಾ, ಡ್ರೆಸ್ ಉಡೋದಾ, ಹೇಗೆ ಏನು ಅಂತೆಲ್ಲ ಡಿಸ್ಕಷನ್ ಮಾಡ್ಕೊಂಡಿದ್ವಿ. ನಿಜವಾಗ್ಲೂ ಸ್ಯಾರಿನೂ ಸಹ ಪರ್ಚೇಸ್ ಮಾಡ್ಕೊಂಡಿದ್ರು ನನ್ನ ತಂಗಿಯವರೆಲ್ಲರೂ. ಇವಾಗ ಅವ್ರು ಬರ್ತಿಲ್ಲ ಅಂತ ಅಂದಾಗ ನಿಜವಾಗ್ಲೂ ತುಂಬಾ ಬೇಜಾರಾಗ್ತಿದೆ. ಬಟ್ ತುಂಬ ಆಫ್ಟರ್ ಲಾಂಗ್ ಟೈಮ್ ನಾವು 5 ಫ್ಯಾಮಿಲಿನೂ ಒಟ್ಟಿಗೆ ಸೇರ್ತಾ ಇದ್ದಿದ್ದು. ಅಂದರೆ 3 ಫ್ಯಾಮಿಲಿ, 2 ಫ್ಯಾಮಿಲಿ ಈ ಥರ ಮೀಟ್ ಮಾಡಿದ್ವಿ. ಬಟ್ ಎಲ್ಲರೂ ಒಟ್ಟಿಗೆ ಸೇರ್ತಾ ಇದ್ದಿದ್ದು ತುಂಬ ಲಾಂಗ್ ಟೈಮ್ ಬ್ಯಾಕ್ ಸೇರ್ತಾ ಇದ್ದಿದ್ದು. ಸೊ ನಿಜವಾಗ್ಲೂ ಒಂಥರ ಮಿಸ್ ಮಾಡ್ಕೊಳ್ತಾ ಇದ್ದೀವಿ. Miss you so much. And ಇವತ್ತಿನ ದಿನ ಎಲ್ಲ ಹೇಗೆ ಹೋಗುತ್ತೆ ಏನು ಅಂತ ನೋಡೋಣ. ಅದು ಅಲ್ಲದೆ ಫ್ರೆಂಡ್ಸ್, ಇವಾಗ ಅವ್ರದ್ದು ಟ್ರೈನ್ ಟಿಕೆಟನ್ನು ಸಹ ಕ್ಯಾನ್ಸಲ್ ಮಾಡಿದ್ವಿ. ನಿಜವಾಗ್ಲೂ ಹೇಳ್ತೀನಿ, ಟ್ರೈನ್ ಟಿಕೆಟ್ ಬಂದು 3 ಮೆಂಬರ್ಸ್ಗೆ 2000 ಏನೋ ಆಯಿತು ಅಪ್ ಆ್ಯಂಡ್ ಡೌನ್ಸು. ಸೊ ಅದನ್ನು ಕ್ಯಾನ್ಸಲ್ ಮಾಡಿದಾಗ ರಿಟರ್ನ್ ಅಮೌಂಟ್ ಎಷ್ಟು ಬಂದಿರ್ಬೋದು ಹೇಳಿ? ನಿಜವಾಗ್ಲೂ 750 ರುಪೀಸ್ ಅಷ್ಟೇ ಫ್ರೆಂಡ್ಸ್ ಬಂದಿದ್ದು. ಅಷ್ಟೂ ಲೆಸ್ ಮಾಡಿ 750 ರುಪೀಸ್ ಮಾತ್ರ ಕೊಟ್ಟಿದ್ದಾರೆ. ಜೊತೆಗೆ ಇನ್ನೂ ಒಬ್ರು ಸಹ ಮಿಸ್ ಆಗ್ತಿದ್ದಾರೆ. ಯಾರು ಅಂತ ಯೋಚನೆ ಮಾಡ್ತಿದ್ದೀರಾ? ಗೌತಮು ಸಹ ಬರ್ತಾ ಇಲ್ಲ. ಏನಕ್ಕೆ ಅಂದರೆ ಅವ್ನಿಗೆ ಎಕ್ಸಾಮ್ ಇದೆ. ಸೊ ಏನು ಎಕ್ಸಾಮ್ ನಿಮ್ಗೆ ಗೊತ್ತಿರಲಿಲ್ವಾ ಅಂತ ನೀವು ಅನ್ಕೋಬೋದು. ನಿಜವಾಗ್ಲೂ ಅವರು ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಇದ್ದಿದ್ದರಿಂದ ಎಕ್ಸಾಮ್ ಇದ್ದರೂ ಇರ್ಬೋದು, ಇಲ್ಲದೇನೂ ಇರ್ಬೋದು, ಈ ಥರ ಹೇಳಿದರು. ಸೊ ಫೈನಲ್ ಆಗಿ 14th exam ಅಂತ ಹೇಳಿಬಿಟ್ಟು ಜಸ್ಟ್ ಒಂದು ಇದನ್ನು ಕಳಿಸಿದ್ರು ಮೆಸೇಜು. ನಿಜವಾಗ್ಲೂ ಅವಾಗೂ ಸಹ ಒಂಥರ ಬೇಜಾರಾಯಿತು. ಬಟ್ ಓದೋ ಕಡೆ ಮಕ್ಕಳು ಇದಿರಬೇಕು ಅಂತ ಅಂದ್ಕೊಂಡು ಅವನದೇನೋ ನಮಗೇನು ಅಷ್ಟೊಂದೇನು ಫೀಲ್ ಅನಿಸ್ಲಿಲ್ಲ. ಓಕೆ, ನೆಕ್ಸ್ಟ್ ಯಾವಾಗಾದರೂ ಹೋದಾಗ ಕರ್ಕೊಂಡು ಹೋಗೋಣ ಬಿಡು ಅಂತ ಅಂದ್ಕೊಂಡ್ವಿ. ಬಟ್ ನಿನ್ನೆ ನೈಟ್ ಇವಳು ನನಗೆ ಈ ಥರ ನಾವು ಬರ್ತಿಲ್ಲ ಅಂತ ಅಂದಾಗ ನಿಜವಾಗ್ಲೂ ಸಿಕ್ಕಾಪಟ್ಟೆನೇ ಬೇಜಾರಾಗೋಯ್ತು. ಏನು ಮಾಡೋಕ್ಕಾಗಲ್ಲ. ಸೊ ಇರೋಷ್ಟು ಜನನೇ ಹೋಗಿ ಬರಬೇಕು, ಯಾಕಂದರೆ ಟ್ರೈನ್ ಬುಕ್ ಆಗಿದೆ ಆಲ್ರೆಡಿ. ಯಾರೆಲ್ಲ ಹೋಗ್ತಾ ಇದ್ವಿ ಏನು ಅನ್ನೋದು ನಾನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಜೊತೆಗೆ ಇವತ್ತಿಂದ ಲಾಗ್ ಹೇಗೆಲ್ಲ ಹೋಗುತ್ತೆ ಅನ್ನೋದು ಸಹ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇನ್ನೂ ಒಂದು ಫ್ರೆಂಡ್ಸ್, ಆ ಟ್ರೈನಲ್ಲಿ ಹೋಗ್ತಿರೋದು ಆಲ್ಮೋಸ್ಟ್ ಎಲ್ರೂ ಫಸ್ಟ್ ಟೈಮ್, ಅಂದರೆ ನಮ್ಮ ಎಲ್ಲರೂ ಎಂಟೈರ್ ಫ್ಯಾಮಿಲಿಲಿ ಮೇ ಬಿ ಹೋಗಿರ್ಬೋದು, ತುಂಬ ಲಾಂಗ್ ಲಾಂಗ್ ಬ್ಯಾಕ್ ಹೋಗಿದ್ದಾರೆ. ಬಟ್ ಅಷ್ಟು ಐಡಿಯಾನೂ ಇಲ್ಲ, ನಾಲೆಡ್ಜ್ ಅಷ್ಟು, ಅಂದರೆ ಟ್ರೈನ್ ಬಗ್ಗೆ ನಾಲೆಡ್ಜು ಅಷ್ಟು ಇರಲ್ಲ. ಬಟ್ ಯಾಕೆಂದರೆ ಒಂಥರ ಕನ್ಫ್ಯೂಷನ್ ಆಗೋದು ಜಾಸ್ತಿ. ನಾನು ಒಂದೆರಡು ಸಲ ಹೋಗಿದ್ದೀನಿ, ಬಟ್ ನಾನು ಫ್ರೆಂಡ್ಸ್ ಜೊತೆ ಹೋಗಿದ್ರಿಂದ ಅವ್ರು ಕರ್ಕೊಂಡು ಹೋಗ್ತಿದ್ರು, ಹತ್ತುತ್ತಿದ್ವಿ, ಅವ್ರು ಹೆಂಗೆ ಹೋಗ್ತಿದ್ರು ಅವ್ರ ಹಿಂದೆ ಹೋಗ್ತಾಯಿದ್ವಿ ಅಷ್ಟೇ. ಬಟ್ ಈ ಟೈಮು ನಾವೇ ಟ್ರೈನ್ ಹುಡುಕ್ಬೇಕು, ಯಾವುದು ಅಂತ ನೋಡಬೇಕು, ಹೇಗೆ ಏನು ಅನ್ನೋದು ನಿಜವಾಗ್ಲೂ ಒಂಥರ ನ್ಯೂ ಎಕ್ಸ್ಪೀರಿಯೆನ್ಸು, ಫಸ್ಟ್ ಟೈಮು. ಸೊ ನೋಡೋಣ ನಮ್ಮ ಜರ್ನಿಲಿ ಹೇಗೆಲ್ಲ ಇರುತ್ತೆ ಏನು ಅಂತ. ನಾನು ತುಂಬ ಎಕ್ಸೈಟಾಗಿ ಇದ್ದೀನಿ. ಓಕೆ, ಈ ಒಂದು ದಿನ ಹೇಗೆಲ್ಲ ಹೋಗುತ್ತೆ ಅನ್ನೋದು ಸಹ ಶೇರ್ ಮಾಡ್ಕೊಳ್ತೀನಿ. ಓಕೆ, ಇವಾಗ ಸ್ಟಾರ್ಟ್ ಮಾಡೋಣ ಕೆಲಸ. ಮಾಮೂಲಿ ಮನೆ ಕೆಲಸಗಳಿದ್ದೇ ಇರುತ್ತಲ್ವ. ಮನೆ ಕ್ಲೀನಿಂಗ್ ಮಾಡಿ, ಪೂಜೆ ಮಾಡಿ, ಸ್ನಾನ ಮಾಡಿ, ಮತ್ತು ಇನ್ನೂ ಬಟ್ಟೆನೂ ಸಹ ಪ್ಯಾಕ್ ಮಾಡಿಲ್ಲ, ಅದನ್ನು ಸಹ ಮಾಡ್ಕೋಬೇಕು. ಇವತ್ತಿನ ಟಿಫನ್ಗೆ ನಾನು ಟೊಮೆಟೊ ಬಾತ್ ಮಾಡಿದ್ದೆ. ತಿಂದ್ಬಿಟ್ಟು ಲೋಕಿ ಆಫ್ಟರ್ನೂನ್ ಬರ್ತೀನಿ ಅಂತ ಹೇಳಿಬಿಟ್ಟು ಅವರೂ ಸಹ ವರ್ಕ್ಗೆ ಹೋದರು. ಮಕ್ಕಳೂ ಸಹ ಟಿವಿ ನೋಡ್ಕೊಂಡು ಕೂತಿದ್ದಾರೆ. ಹೀಗೆ ಇವತ್ತಿನ ದಿನ ಎಲ್ಲ ಹೇಗೆ ಹೋಗುತ್ತೆ ನೋಡೋಣ. ಸೊ ಈ ಒಂದು ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ friends, please like, share, comment ಮಾಡೋದನ್ನ ಮರಿಬೇಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತೀರಾ, Please subscribe ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸೊ ಬನ್ನಿ ಹಾಗಾದರೆ ಇವತ್ತಿನ ವರ್ಕ್ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ಫ್ರೆಂಡ್ಸ್, ನಮಗೆ ಟ್ರೈನ್ ಟಿಕೆಟ್ ಬಂದು ಎಷ್ಟು 8:40ಗೇನೋ ಇದೆ. ಸೊ ಹಾಗಾಗಿ ನಾವು ಇಲ್ಲಿ 6:30ಗೆ ಬಿಡೋಣ ಅಂತ ಪ್ಲ್ಯಾನ್ ಆಗಿದೆ. 6:30ಗೆ ಬಿಟ್ಟರೆ ಒಂದು 7ಗೆಲ್ಲ ನಾವು ಅಲ್ಲಿ ರೀಚ್ ಆಗ್ತೀವಿ. ಸೊ ಫಸ್ಟ್ ಟೈಮ್ ಬೇರೆ ಅಲ್ವಾ, ಎಲ್ಲರೂ ಅಷ್ಟು ದೂರ ನಡ್ಕೊಂಡು ಹೋಗಿ ಮತ್ತೆ ಟ್ರೈನೆಲ್ಲ ಹುಡುಕಿ ಕೂತು ಅನ್ನೋಷ್ಟೆಲ್ಲ ಆಗೋಗುತ್ತೆ ಟೈಮು. ಸೊ ಹಾಗಾಗಿ ನಾವು ಊಟಕ್ಕೂ ಸಹ ಏನಾದರೂ ಒಬ್ಬೊಬ್ಬರು ಮನೆಯಿಂದ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀವಿ. ಸೊ ನಮ್ಮ ಅಣ್ಣ ಮನೆಯಿಂದ ಮಶ್ರೂಮ್ ಬಿರಿಯಾನಿ ಮಾಡ್ತಿದ್ದಾರೆ, ನಮ್ಮ ಮನೆಯಿಂದ ನಾನು ಚಿತ್ರಾನ್ನ ಮಾಡ್ಕೊಳ್ತಿದ್ದೀನಿ, ಅಮ್ಮ ಮನೆಯಿಂದ ಮೊಸರನ್ನನೋ ಇಲ್ಲ ಪುಳಿಯೋಗರೆನೋ ಅಂತ ಹೇಳಿದ್ದಾರೆ. ಇನ್ನೊಂದು ಅಕ್ಕ ಮನೆಯಿಂದ ಬಜ್ಜಿ ಈ ಥರ ಏನೋ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀವಿ. ಸೊ ಹೇಗಿರುತ್ತೆ ಟ್ರೈನಲ್ಲಿ ಎಕ್ಸ್ಪೀರಿಯೆನ್ಸ್ ಅಂತ ಅಂದ್ಬಿಟ್ಟು ಸಹ ನೋಡೋಣ. ಬಟ್ ಆ ಎಕ್ಸ್ಪೀರಿಯೆನ್ಸ್ ನನಗಾಗಿದೆ. ಬಟ್ ನಮ್ಮಮ್ಮ, ನಮ್ಮಪ್ಪ, ನಮ್ಮ ಅತ್ತೆ ಮತ್ತು ಇನ್ನೂ ಕೆಲವೊಂದು ಚಿಕ್ಕಮ್ಮ ಚಿಕ್ಕಪ್ಪ ಇವರೆಲ್ಲರಿಗೂ ಒಂಥರ ನ್ಯೂ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ಸೊ ನೋಡೋಣ ಹೇಗಿರುತ್ತೆ ಏನು ಅನ್ನೋದು. ಸೊ ನಾನು ವೆಯ್ಟ್ ಮಾಡ್ತಿದ್ದೀನಿ. ಬನ್ನಿ ಹಾಗಾದರೆ ಇವಾಗ ಈ ಒಂದು ಕೆಲಸ ಸ್ಟಾರ್ಟ್ ಮಾಡೋಣ.
ಅಕ್ಕ ಅಕ್ಕ.
नहीं, पट्टी है ना, है इसमें अलग अलग से एक हाथ में नहीं आता। अलग से आता।
वो सेपरेट है, उसके साथ नहीं।
ಹಾಯ್ ಫ್ರೆಂಡ್ಸ್, ಸೊ ಎಲ್ಲ ಕೆಲಸ ಮುಗೀತು. ಇವಾಗ ಅಡುಗೆ ಅಂತ ಹೇಳಿದ್ನಲ್ವ, ಅಡುಗೆ ಮಾಡ್ಕೊಂಡು ತೊಗೊಳೋದಕ್ಕೆ ಪ್ಯಾಕ್ ಮಾಡಬೇಕು, ಅಂದರೆ ಅಡುಗೆ ಎಲ್ಲ ರೆಡಿ ಮಾಡಬೇಕು ಅಂತ. ಸೊ ಇವಾಗ ಅದನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಬನ್ನಿ. ಕಡಿಮೆ ಮಾಡು, ಸೌಂಡ್ ಕಡಿಮೆ ಮಾಡಿ. ಸೊ ಫ್ರೆಂಡ್ಸ್, ಇವಾಗ ಇದು ತೆಂಗಿನಕಾಯಿ ಎಲ್ಲ ತುರಿದಿಟ್ಟಿದ್ದೀನಿ. ಇವಾಗ ಈರುಳ್ಳಿ ಎಲ್ಲ ಕಟ್ ಮಾಡಿ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿಕೊಂಡ್ರೆ ಸೊ ರೈಸ್ ಅಂತೂ ಆಗಿದೆ. ಇದು ಒಗ್ಗರಣೆ ಮಾಡಿ ಪ್ಯಾಕ್ ಮಾಡ್ಕೊಳ್ಳೋದಷ್ಟೇ. ಏನಮ್ಮ?
ಆ ಟ್ರೈನಲ್ಲಿ.
ಹಾಂ, ಟ್ರೈನಲ್ಲಿ.
ಬೆಡ್ ಇದೆಯಾ?
ಏನಕ್ಕೆ ಬೆಲ್ಟು?
ಮಲ್ಕೊಳಕ್ ಸಂಜೆ.
ಅಯ್ಯೋ, ಬೆಲ್ಟೇ ಇಲ್ವಲ್ಲ ಮೋಟು, ನೀನು ಬಿದ್ದೋದ್ರೆ ಏನು ಮಾಡೋದು?
ಆ ಬೆಡ್ ಐತೆ, ನಂಗೆ ಗೊತ್ತಿಲ್ವಾ?
ಅಯ್ಯೋ, ಅವನು ತೋರ್ಸು.
ನನಗೆ ಈ ಮೆಟ್ರೋ ಸ್ಟೇಷನ್ ಟ್ರೈನ್ ಅಲ್ಲ, ಬೇರೆ ಟ್ರೈನು.
ಹಾಂ, ಗೊತ್ತಾ?
ಅದ್ರ ಹೆಸರು ಗೊತ್ತಿಲ್ಲ.
ಸರಿ, ಯಾವ ಟ್ರೈನಲ್ಲಿ ಹೋಗ್ತಾ ಇದೀವಿ? ಬೇಡ ಬೇಡ, ಯಾವ ಟ್ರೈನಲ್ಲಿ ಹೋಗ್ತಾ ಇದ್ದೀವಿ?
Road train.
Road train.
ನಂಗೆ ಗೊತ್ತಿಲ್ಲ ಅದ್ರ ಹೆಸ್ರು.
ಅದ್ರ ಹೆಸರು ಗೊತ್ತಿಲ್ವಾ? ಉದಯ್ ಎಕ್ಸ್ಪ್ರೆಸ್. ಯಾವುದು?
ಅದೇ ಎಕ್ಸ್ಪ್ರೆಸ್.
ನೋಡಿ ಫ್ರೆಂಡ್ಸ್, ಮಕ್ಕಳೆಲ್ಲ ಎಷ್ಟು ಎಕ್ಸೈಟಿಂಗ್ ಆಗಿದ್ದಾರೆ. ಪಾಪ ನನ್ನ ದೊಡ್ಡ ಮಗನ ಮಾತ್ರ ಎಕ್ಸಾಮು, ಅವನಂತೂ ಫುಲ್ ಓದ್ಕೊಳ್ತಿದ್ದಾನೆ ಮೇಲೆ ಹೋಗ್ಬಿಟ್ಟು. ಸೊ ಸ್ವಲ್ಪ ಬೇಗ ಬೇಗ ಮಾಡ್ಕೊಂಬೇಡ. ಟೈಮ್ 2:30, ಇನ್ನೇನು 3 o'clock ಆಗೋಯ್ತು. ಇನ್ನು 3 ಅವರ್ಸಲ್ಲೆಲ್ಲ ರೆಡಿ ಆಗಬೇಕು. ಇನ್ನು ಬಟ್ಟೆ ಪ್ಯಾಕ್ ಮಾಡಿಲ್ಲ. ಲೋಕಿ ಬಂದಿದ್ದಾರೆ, ನಿಜ ಬೆಳಗ್ಗೆಯಿಂದ ಏನು ಮಾಡ್ತಿದ್ರು ಹ್ಞೂ ಅಂತ ಶುರು ಮಾಡ್ತಾರೆ. ಫ್ರೆಂಡ್ಸ್, ಮೋಟುಗೆ ನಾನು ಬಟ್ಟೆ ತಕ್ಕೊಂಡಿದ್ದೀನಿ. ಸೊ ಅದನ್ನ ನೋಡ್ಬಿಟ್ಟು ಅವನ ಎಕ್ಸೈಟ್ಮೆಂಟ್ ಹೇಗಿದೆ ಅಂತ ನೋಡಿ. ಅವನು ಹೇಳ್ತಾನೆ ಫುಲ್ಲು, ಅವನಂತೂ ಫುಲ್ ಖುಷಿಯಾಗಿದ್ದಾನೆ. ತೋರಿಸ್ತೀನಿ ನೋಡಿ ಹೆಂಗಿದೆ.
ಚೆನ್ನಾಗೈತೆ.
ಅಷ್ಟೇನಾ? ಚೆನ್ನಾಗಿದೆ ಅಷ್ಟೇನಾ?
ಚೆನ್ನಾಗಿದೆ. I love you. ಚೆನ್ನಾಗೈತೆ.
ಇಷ್ಟ ಆಯ್ತಾ?
ಹಾ.
ಹಿಡ್ಕೊಂಡು ತೋರ್ಸು. ಹೇ ಮೋಟು, ತೋರ್ಸು ಮಗನೇ ನೀಟಾಗಿ. ಸಕ್ಕತ್ತಾಗಿದೆ ಅಲ್ಲ? ಈಗ ಓಪನ್ ಮಾಡಬೇಡ, ಫುಲ್ ಓಪನ್ ಮಾಡಬಾರ್ದು. ಫುಲ್ಲು ಫ್ರೆಂಡ್ಸ್, ಮೋಟು ಅಂತೂ ಫುಲ್ ಖುಷಿ ಆಗ್ಬಿಟ್ಟ ಅದನ್ನ ಇದು ನೋಡ್ಬಿಟ್ಟು.
ಅವನಿಗೆ ಡ್ರೆಸ್ ಅಂತೂ ಸಖತ್ ಇಷ್ಟ ಆಗ್ಬಿಟ್ಟಿದೆ
ಡ್ರೆಸ್.
ಅಲ್ಲ ಮೊಟ್ಟಿ?
ಚೈನ್ ಕಡೆ ಡ್ರೆಸ್ ಅಂತ.
ಓ, ಚೈನು ಇಷ್ಟ ಆಗೋಯ್ತಾ ಫ್ರೆಂಡ್ಸ್? ಅದು ಆನ್ಲೈನಲ್ಲಿ ಮಾಡಿದ್ದು ನೋಡಿ, ಅದ್ರ ಜೊತೆಗೆ ಚೈನ್ ಬೇರೆ ಬಂದಿದೆ. ಅದನ್ನ ನೋಡ್ಬಿಟ್ಟು ಅವ್ನು ಇನ್ನೂ ಫುಲ್ಲು ಖುಷಿ ಆಗ್ಬಿಟ್ಟಿದ್ದಾನೆ. ಬ್ರಾಸ್ಲೆಟ್ಟು, ಚೈನು ಎಲ್ಲ ಹೀಗೆ ಏನು ಓಪನ್ ಮಾಡಿ ಹಾಕಿನೂ ಸಹ ನೋಡ್ಬಿಟ್ಟ. ಸೊ ಸ್ಯಾಡ್ ಗೋಕುಲ್, ಅಲ್ಲಿ ಹಾಕೋಬೇಕಂತ ನಾನು ತಗೊಂಡಿದ್ದು.
ಹ್ಮ್.
ಅದು ಅಲ್ಲಿಗೆ ಜೆ ಜಿ ಟೈಮ್, ಅಲ್ಲಿ ಜೆ ಜಿಗೆ ಎತ್ಕೊಳ್ಳೋದು.
ನಾನು ಹಾಕೊಂಡು ಹೋಗೋಣ, ಹಾಕೊಂಡು.
ಈಗೆಲ್ಲ ಅಲ್ಲ ಚಿನ್ನಿ, ನಾಳೆ ಬೆಳಿಗ್ಗೆ ಹಾಕೊಳ್ಳೋದು ಇದು.
ಹೋಗೋಣ.
ಈ ಮಕ್ಳಿಗೆ ಏನಾದ್ರು ಒಂದು ತಂದ್ಕೊಟ್ಬಿಟ್ರೆ ಮುಗೀತು ಫ್ರೆಂಡ್ಸ್. ಸೊ ಊರಿಂದ ಚಿಕ್ಕಮ್ಮ, ಅಪ್ಪ, ಚಿಕ್ಕಪ್ಪ, ಅಪ್ಪ ಎಲ್ಲರೂ ಹೊರಟಿದ್ದಾರೆ. ಸೊ ಒಂದು 5 o'clock ಎಲ್ಲ ಇಲ್ಲಿಗೆ ರೀಚ್ ಆಗ್ತಾರೆ ಅನ್ಸುತ್ತೆ. ಇಲ್ಲಿಗಲ್ಲ, ಅಮ್ಮ ಮನೆಗೆ. ಸೊ ಎಲ್ಲರೂ ಆಲ್ಮೋಸ್ಟ್ ಬಂದರು. ಬಟ್ ಅವರಿಬ್ರು, ಅವ್ರ ಒಂದು ಫ್ಯಾಮಿಲಿ ಮಾತ್ರ ನಿಜ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊತಾ ಇದ್ವಿ. ಏನಕ್ಕೆ ಅಂದರೆ ಇನ್ನೂ ಎರಡು ಫ್ಯಾಮಿಲಿ ಇದ್ದಾವೆ, ಬಟ್ ಆ ಒಂದೆರಡು ಫ್ಯಾಮಿಲಿ ಇವಾಗ ಬರೋ ಸಿಚುವೇಶನಲ್ಲಿ ಇಲ್ಲ. ಸೊ ಇವ್ರಂದ್ರೆ ಟಿಕೆಟ್ ಬುಕ್ ಮಾಡಿ ಕ್ಯಾನ್ಸಲ್ ಆಯ್ತಲ್ಲ, ನಿಜವಾಗ್ಲೂ ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದೀವಿ. ನಾನಂತೂ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊಳ್ತಿದ್ದೀನಿ. ಅವನಿಗೆ ಜೀವ ತಾಳಿಸ್ತಾ ಇಲ್ಲ ಫ್ರೆಂಡ್ಸ್, ಹಾಕಿ ತೋರ್ಸೋ ತನಕ ಬಿಟ್ಟಿಲ್ಲ. ಅದಕ್ಕೋಸ್ಕರನೇ ಇಲ್ಲೇ ಒಂದ್ಸಲ ಹಾಕಿ. ಯಾವ ಥರ ಇದೆ ನೋಡಿ ಪ್ಯಾಕಿಂಗು. ಹತ್ತು ಹತ್ತು. ಆ
ಆಯ್ತಾ?
ಸೊ ಸಾರಿ, ಈ ಟೈಮು ನಾನು ನೀಟಾಗಿ ಡೀಟೇಲಾಗಿ ಪ್ಯಾಕಿಂಗ್ದು ತೋರ್ಸೋಕ್ಕಾಗಿಲ್ಲ. ಸೊ ಎರಡು ಬ್ಯಾಗ್ ರೆಡಿ ಇದೆ. ಸ್ವೆಟರ್. ಓ ರೀ ರೀ, ಗಿಡಗಳಿಗೆ ನೀರು ಹಾಕ್ಲಿಲ್ಲ, ಗಿಡಗಳಿಗೆ ನೀರು ಹಾಕ್ಲೇ ಇಲ್ಲ, ಗಿಡಗಳಿಗೆ ನೀರು. ಏ ಪ್ಲೀಸ್ ಪ್ಲೀಸ್, ನಾನು ಹೋಗ್ತೀನಿ ಇರು. ಇಲ್ಲ ಇರು, ನಾ ಹೋಗ್ತೀನಿ ರೀ.
ದೀಪ ದೂರ ಮಾಡಿ.
ನೀವು ಹೋಗ್ಬಾರ್ದು ಅಂತ ಬಿಟ್ಬಿಟ್ಟು, ನೀವು ಬಿಟ್ಬಿಟ್ಟು ಹೋಗ್ಬಾರ್ದು ಅಂತ.
ನೋಡು ಎಷ್ಟು ಬಾಡಾಗಿದೆ. ಅಯ್ಯಪ್ಪ ಫ್ರೆಂಡ್ಸ್, ಎಷ್ಟು ಡ್ರೈ ಆಗಿದೆ. ಲೋಕಿ ನಾನು ಹೋಗಿ ನೀರು ಇದು ಮಾಡ್ಬಿಡ್ತೀನಿ ಅಂದ್ಬಿಟ್ಟು ಟೈಮ್ ಆಗಿದೆಯಲ್ಲ, ಅದಕ್ಕೆ ಇನ್ನೂ ಚೆನ್ನಾಗೇ ಇದೆ ನೀರು, ನೀರಿದೆ ಪಾಟಲ್ಲಿ ಬೇಡ, ಮಣ್ಣೆಲ್ಲ ತ್ಯಾವ ಇದೆ ಅಂತ ಹೇಳಿದ್ರು. ನೋಡಿ ಫ್ರೆಂಡ್ಸ್, ಎಷ್ಟು ನಾನು ಲವ್ ಎಷ್ಟು ಕೇರಿಂಗ್ ಮಾಡ್ತೀನಿ ಗೊತ್ತಾ. ಅದಕ್ಕೆ ನೋಡಿ ಉಸಿರು ನನಗೆ ಎಳಿತಾ ಇದೆ, ಅಷ್ಟು ಬೇಗ ಬಂದು ಹಾಕ್ತಿದ್ದೀನಿ. ಬೆಳಗ್ಗೆಯಿಂದ ಇಲ್ಲಿ ತನಕ ಒಂದು ನಿಮಿಷನೂ ಫ್ರೀ ಇಲ್ಲ, ಅಷ್ಟು ಕೆಲಸ. ಆದ್ರೂ ನೋಡಿ ಯಾವ ಥರ ಹೇಳ್ತಾರೆ, I love plants. So ಹಾಕ್ಬಿಡ್ತೀನಿ. ಅಟ್ಲೀಸ್ಟ್ ಇಷ್ಟಿಷ್ಟಾದ್ರೂ ಹಾಕಿದ್ರೆ ಅವಕ್ಕೆ ಜೀವ ಆದ್ರೂ ಇರುತ್ತೆ. ಇಷ್ಟು ಹಾಕಿಲ್ಲ ಅಂದ್ರೆ ಸತ್ತೇ ಹೋಗ್ಬಿಡುತ್ತೆ ಗಿಡ ಬರೋದ್ರೊಳಗಡೆ. ಆ್ಯಕ್ಚುಲಿ ನಾವು ಬರ್ತಿರೋದೇ ಮಂಡೇ ಮಾರ್ನಿಂಗು. ಇನ್ನು ನಾಳೆ ಎಲ್ಲ ಇದೇ ಇಷ್ಟೇ ಬಿಸಿಲಿತ್ತಂದ್ರೆ ಎಲ್ಲ ಗಿಡಗಳು ಏನೇ ಇದ್ರೂ ಚೆನ್ನಾಗಿರ್ತಿತ್ತು.
ಅಕ್ಕ, ಅದೇನು ಹಿಂದೆ ಲೈಟ್?
ಟೆಂಪಲ್.
ಯಾವ ಟೆಂಪಲ್ ಹಿಂದೆಗಡೆ?
ಆಂಜನೇಯ ಟೆಂಪಲ್.
ಓ, ಅದು ಹಿಂದೆ ಕಾಣಿಸುತ್ತಾ?
ಹಾಂ. ನೋಡಿ, ಇದು ಎಷ್ಟು ಚೆನ್ನಾಗಿ ಚಿಗುರುತ್ತಾ ಇದೆ.
ಹ್ಞೂ, ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ಬಿಡಿ. ಮಳೆ ಹೋದ್ರೆ ಬಚಾವಾಗುತ್ತೆ.
ನೋಡಿ, ಇದು ಎಷ್ಟು ಬಾಡೋಗಿದೆ.
ಮಾಡ್ತಾ ಇದ್ದೀನಿ. ಎಲ್ಲಿಗೆ ತಗೊಂಡು ಹೋಗ್ತಿದ್ದೀರಕ್ಕ? ಕುಳ್ಳಕ್ಕೆ.
ಎಲ್ಲದಕ್ಕೂ ನೀಟಾಗಿ ಆಗ್ತದೆ ಜೋರ್ ಜೋರಾಗಿ.
ಹ್ಞೂ, ಅಲ್ಲಿ ಎಷ್ಟಿದೆ ಇದು?
ಸೊ ಫ್ರೆಂಡ್ಸ್, ನಾವು ರೆಡಿ ಇದ್ದೀವಿ. ಈಗ ಹೊರಡೋದೊಂದೇ ಬಾಕಿ. ಸೊ ಈಗ ಆಟೋ ಬುಕ್ ಮಾಡಿದ್ದೀನಿ. ಆಟೋ ಬಂದಮೇಲೆ ಸೊ ತೊಗೊಳ್ತು ಆಟೋ. ಇನ್ನು 5 ಮಿನಿಟ್ಸ್ ಇದೆ. ಮೆಟ್ರೋ ಸ್ಟೇಷನ್ಗೆ ಹೋಗ್ಬಿಟ್ಟು ಅಲ್ಲಿಂದ ಹೊರಡ್ತೀವಿ. ಸೊ ಇವಾಗ ನಾವು ನಮ್ಮ ಫ್ಯಾಮಿಲಿ ಮಾತ್ರ ಹೋಗ್ತಿದ್ವಿ. ಅಲ್ಲಿ ಅಮ್ಮ ಅವ್ರು ಬಂದು ಜಾಯ್ನ್ ಆಗ್ತಾರೆ. ಸೊ ಬರ್ತಾ ನಿಮ್ಮನ್ನು, ಸಾರಿ, ಹೋಗ್ತಾ ನಿಮ್ಮನ್ನು ಜೊತೆಲಿ ಕರ್ಕೊಂಡು ಹೋಗ್ತೀನಿ. ಬನ್ನಿ. ಖುಷಿನಾ?
ಹಾಂ ಹಾಂ ಆಯ್ತು ನಡಿ.
ಖುಷಿನಾ?
ಚಿತ್ರಾನ್ನ ಆಲಸಿರ್ತದೆ, ಬಾ ಬೇಗ.
<laughs> ಓಕೆ ಫ್ರೆಂಡ್ಸ್, ಬನ್ನಿ ಹಾಗಾದ್ರೆ ನಿಮ್ಮನ್ನ ಜೊತೆಲಿ ಕರ್ಕೊಂಡು ಹೋಗ್ತೀನಿ. ಅಪ್ಪ ಮಗ ಫುಲ್ಲು ಚಾಂಕ ಪಿಂಕ ಆಟ ಆಡ್ತಿದ್ದಾರೆ ಗಾಡೀಲಿ ನೋಡಿ. ವೆಯ್ಟ್ ಮಾಡ್ಕೊಂಡು ಕೂತಿದ್ದೀವಿ ಆಟೋಗೆ. ಅಲ್ಲಿ ನಮ್ಮತ್ತೆ ಕೂತಿದ್ದಾರೆ, ನಾವಿಲ್ಲಿ. ಸೊ ನನ್ನ ದೊಡ್ಡ ಮಗ ಅಂತೂ ಅಮ್ಮ ಮನೆಗೆ ಹೋದ. ಸೊ ಇವಾಗ ಆಟೋ ಬಂದಿದ ತಕ್ಷಣ ಹೊರಡ್ತೀವಿ.
ಹಾಗಂತ ನಿದ್ದೆ ಬರ್ತದೆ ಈಗ.
ಹಾಂ, ಇವ್ರಿಗೆ ನೈಟಲ್ಲೆಲ್ಲ ನಿದ್ದೆಗೆಡ್ಬೇಕಂತ.
ನೈಟೆಲ್ಲ ನಿದ್ದೆ, ಇವತ್ತು ನೈಟ್ ನಿದ್ಗೆಡ್ಬೇಕೆ, ನಾಳೆ ನೈಟ್ ನಿದ್ಗೆಡ್ಬೇಕೆ, ಇವತ್ತು ನೈಟ್ ನಿದ್ಗೆಡ್ಬೇಕೆ, ನಾಳೆ ನೈಟ್ ನಿದ್ಗೆಡ್ಬೇಕೆ, ಮನಿಕ ಬಂದು ನಂಗೆ ನಿದ್ದೆ ಬರತ್ತಲ್ಲ.
ಮಲಗ್ಬೋದು ಕಣಮ್ಮ, ನೀನು ಮಲಗ್ತೀಯ ನಡಿಯಮ್ಮ.
ಬರಲ್ಲ ನಿದ್ದೆ, ನಾನು ಮನ್ಗಲೆ.
ಒಂದಕ್ಕೊಂದೇ ಸೀಟ್ ಏನ ಕುಲ್ಕಲ್ತು.
ಒಂದು ಸೀಟಲ್ಲಿ ಒಬ್ಬರೇ ಮಲ್ಕೋಬೋದು.
ಕುಲ್ಕಲ್.
ಇದಕ್ಕಿಂತ ದೊಡ್ಡದಿರುತ್ತೆ, ನೀವು ಕೂತಿದ್ದೀರಲ್ಲ ಅದಕ್ಕಿಂತ ದೊಡ್ಡದ ಅಗಲವಾಗಿರುತ್ತೆ ಇನ್ನೊಂಚೂರು.
ಕುಲ್ಕಲ್ತು ಕುಲ್ಕಲ್ತು.
ಕುಲ್ಕಲ್ತು ಏನಿಲ್ಲ, ಸುಮ್ಮನೆ ಹೆಂಗ್ ಕೂತಿದೀವೋ ಹಂಗೆ, ನಾವು ಬೆಡ್ ಮೇಲೆ ಹೆಂಗ್ ಮಲಗ್ತೀವೋ ಹಂಗೆ.
ನನ್ನ ಮೇಲೆ ಮಮ್ಮಿ.
ಹ್ಞೂ, ನಿನ್ನ ಮೇಲೆ ಬಿಡಲ್ರ ಮಮ್ಮಿ. ಹಾಂ.
ನನ್ನ ಮೇಲೆ.
ಸರಿ ಆಯಿತು. ಯಾಕೋ ಹೊಡಿತೈತೆ.
ಹಾಸ್ಪಿಟಲ್ ಬಂದಾಗ ಯಾವಾಗ? ಎಲ್ಲಿದ್ದಾರಂತೆ ಅವರು?
ಆಶಕರ್ ಬಂದರು, ಕಾಲ್ ನೋಡ್ಕೊಂಡು ಹತ್ರಿ. ಏ, ನೀನು ಸುಮ್ಮನಿರು. Oh my God, my God.